ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ಶರಣಬಂಧುಗಳಿಗೆ, ಮಂಡ್ಯ ಜಿಲ್ಲಾ ಎಲ್ಲ ಸಮಾಜ ಶರಣಬಂಧುಗಳಿಗೆ ಶರಣಾರ್ಥಿಗಳು. ಆದಿಯಲ್ಲಿ ಬಸವಣ್ಣ ಉತ್ಪತ್ತಿಯಾದ ಕಾರಣ ನಾಗಲೋಕದ ನಾಗಗಣಗಳಿಗೂ ಬಸವಣ್ಣ ಪ್ರಸಾದ, ದೇವಲೋಕದ ದೇವಗಣಗಳಿಗೂ ಬಸವಣ್ಣನ ಪ್ರಸಾದ. ಗುವೇಶ್ವರ ನಿಮ್ಮಾಣೆ ಏನೆಗೂ ನಿನೆಗೂ ಬಸವಣ್ಣ ಪ್ರಸಾದ. ಆದಿಯೇ ಗುರುವಾದ ಬಸವಣ್ಣೆಂದು ಶೂನ್ಯಪೀಠ ಹಲ್ಲಮ ಪರುಗಳು ಕೊಂಡಾಡಿ ಅವರ ವಚನದಲ್ಲಿ ಹೇಳಿದ್ದಾರೆ. ನಾಳೆ ಒಂದು ಶುಭ ದಿನವಾದ ಒಂದು ಬಸವ ಪಂಚಮಿ ಬಸವಣ್ಣವ್ರದ್ದು. ಅವರು 37,139 ಲಿಂಗೈಕ್ಯರಾಗಿದ್ದರು. ಶಿವನಲ್ಲಿ ಅವರ ಚೈತನ್ಯ ಬೇರ್ಪಡಿಸಿಕೊಂಡು ಶಿವನ ನೀಲಾಗಬೇಕೆಂದು ಕೂಡಲಸಂಗಮ ಹತ್ತಿರ ಗವಿಯಮ್ಮ ಮಾಡಿಕೊಂಡು ಸಹಜ ಶಿವ ಅನುಷ್ಠಾನ ಮಾಡಿಕೊಂಡು ಶಿವನ ಜೊತೆಲಿ ನಾನು ಬಂದದ್ದು ಭೂಮಿಗೆ ಆಯಿತು, ನನ್ನ ಸೇವೆ ಮುಗೀತು ಅಂತ ಅವರ ಶಿವನಲ್ಲಿ ನೀಲವಾಗಿ ನಿರಾಕಾರವಾಗಿ ಆ ಕೂಡಲಸಂಗ ಪವಿತ್ರನಲ್ಲಿ ಬಸವ ಭೂಮಿಯಲ್ಲಿ ಅಲ್ಲಿ ಬಯಲಾದರು. ಬಸವಣ್ಣು ಲಿಂಗೈಕ್ಯರಾಗೋ ಮುಂಚಿತವಾಗಿ ಬಸವಣ್ಣ ಆಪ್ತ ಕಾರ್ಯದರ್ಶಿಯಾದ ನಿಜಶರಣ ಅಪ್ಪಣ್ಣವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅವರಿಗೆ ಹೇಳಿದಷ್ಟು ನಮ್ಮ ಧರ್ಮಪತ್ನಿಯಾದ ನೀಲಾಂಬಿಕೆ ತಿಳಿಸಪ್ಪ, ನಾನು ಲಿಂಗೈಕ್ಯ ಬಸವಣ್ಣ ಹೇಳಿದ್ರು. ತಕ್ಷಣವಾಗಿ ಅಲ್ಲಿರೋ ಪಕ್ಕ ನದಿಯಾದ ತಂಗಡಿ ಅಂತ ಉಳ್ಕೊಳೋದಕ್ಕೆ, ಈಗ ಮೊದಲು ಈಗ ಬಿಜಾಪುರ ಜಿಲ್ಲೆ, ಕೂಡಲಸಂಗಮ ಬಾಗಲಕೋಟೆ ಜಿಲ್ಲೆ. ಆ ತಂಗಡಿಯಲ್ಲಿ ಹೋಗಿ ಹೇಳ್ದಾಗ ಅಪ್ಪಣ್ಣವರು ಬಸವಣ್ಣವ್ರು ಲಿಂಗೈಕ್ಯ ಆಗ ಲಿಂಗ ಇಟ್ಟುಕೊಂಡು ನೋಡಿ ನೋಡಿ ಲಿಂಗವಂತ ಅಲ್ಲೇ ಅವ್ರು ನೋಡಿಕೊಂಡು ಆ ಸಂಗಡಿಯಲ್ಲಿ ಹೊಳೆ ಹತ್ತಿರ ನಿರಾಕಾರಿಯಾಗಿ ನೋಡು ಒಂದು ಅಲ್ಲೇ ಅವರು ಲಿಂಗೈಕ್ಯಾದರು. ಅದ್ರ ಪಕ್ಕದಲ್ಲೇ ಅಪ್ಪಣ್ಣವು ಲಿಂಗೈಕ್ಯಾದರು. ಯಾರೇ ಹೋದರೆ ಸಂಗಮಕ್ಕೆ ಬಂದರೆ ಸಂಗಡಿಗೆ ಹೋಗಿ ನೀವು ನೋಡಬಹುದು. ಅದು ನಮ್ಮ ಪುಣ್ಯ. ನೋಡಿದವರಿಗೆ ಒಂದು ನಮ್ಮ ಮನ ತನು ಶುದ್ಧವಾಗ್ತದೆ. ನೋಡಿ, ಬಸವಣ್ಣವರು ಒಂದು ಕ್ರಾಂತಿ ಆದಾಗ 777 ಗಳಂಗಳು ಬಲಿಯಾದರು. ಕ್ರೈಸ್ತರು ಬಲಿಯಾದಾಗ 2 ಕೋಟಿ ಬಲಿಯಾದರು. ಮಹಮ್ಮದ್ ಪೈಗಂಬರ್ ಅವರು ಬಲಿಯಾದಾಗ 1.5 ಕೋಟಿ ಬಲಿಯಾದರು. ಬಸವ ಕ್ರಾಂತಿ ಆದಾಗ ಕಲ್ಯಾಣದಲ್ಲಿ 777 ಗಳಂಗಳು ಬಲಿಯಾದರು. ಇದು ಎಲ್ಲ ಸಹ ಲಿಂಗ ಸಮಾಜದವರು ಮಠಾಧೀಶರು ತಿಳ್ಕೊಳ್ಬೇಕು. ಈ ಬಸವ ಪಂಚಮಿ ಮಠಾಧೀಶರ ಮಂಡ್ಯ ಜಿಲ್ಲೆಯ ಮಠಾಧೀಶ ಆಚರಿಸಬೇಕಿದೆ. ಇಂಗಳೇಶ್ವರ ತಾಯಿ ಮನೆ ಅಲ್ಲಿ ಪ್ರಾಧಿಕಾರಿ ಕಮಿಟಿಯವರು ಅಲ್ಲೆಲ್ಲ ಖಾಲಿ ಮಾಡಿಸಿ ನೂತನವಾಗಿ ನಿರ್ಮಾಣ ಮಾಡಿದ್ದಾರೆ. ಕಂಬ ಹಾಕಿ ಚೌಕಟ್ಟು ಮುಖಾಂತರವಾಗಿ ಒಂದು ತೊಟ್ಟಿ ಮಾಡಿ ಎಲ್ಲ ಮಾಡಿದ್ದಾರೆ. ಅದು ಬಸವಣ್ಣವರ ತಂದೆ ತಾಯಿ ಮನೆ. ಅಲ್ಲಿ ಬಸವಣ್ಣ ಇದ್ದಾರೆ, ಅವನ ಮಗು ಹುಟ್ಟಿದ ಮಗ ಅಕ್ಕ ಇದ್ದಾಳೆ. ಅವರು ಅಲ್ಲೇ ಇದ್ದರು. ಅಲ್ಲೇ ತಂದೆ ತಾಯಿಗೆ ನಾವು ಒಂದು ಜನವ ಮಾಸಕ್ಕೆ ಅಕ್ಕನಿಗೂ ಮಾಡಿ ಜನವರ ನಿಂಗೆ ಸೋದರರು ಅದಕ್ಕೆ ಬ್ಯಾಡಿ ಅಂತ ಅವರು ಅವರ ಅಕ್ಕ ಇಬ್ಬರು ಊರಿನ ಆಚೆ ಹೋದರು. ಅಲ್ಲೊಂದು ಈಗ ವೀರತ್ತ ಮಠ ಇದೆ ಅಲ್ಲಿ, ಅಲ್ಲಿ ಉಳ್ಕೊಂಡು ಅಲ್ಲೊಂದು ವಚನ, ಇಲ್ಲಿ ಈಗ ವಚನ ಸರ್ಕಾರ ವತಿಯಿಂದ ವಚನ ಮಂಟಪ ಇದೆ. 1200 ವಚನವನ್ನು ಮಾರ್ಬಲ್ಲಿ ಕೆತ್ತನೆ ಮಾಡಿದ್ದಾರೆ. ಆಗೊಂದು ಅಲ್ಲಿ ಮುಂದೆ ಹೋದರೆ ಅಲ್ಲಿ ಇಂಗ್ಲೀಷಲ್ಲಿ ಒಳ್ಳೆ ದೊಡ್ಡ ಪರಿಸರವಾಗಿರುವ ಒಂದು ಅಲ್ಲಿ ಒಂದು ಗವಿ ಇದೆ. ಅಕ್ಕನಾಗಮ್ಮ ಚನ್ನಬಸವೇಶ್ವರರು ಅಲ್ಲಿ ಒಂದು ಅನುಷ್ಠಾನ ಮಾಡ್ಕೊಂತ ಕುಂತ ಗವಿಲಿ. ಆ ಗವಿಯಿಂದ ಬಸವನ ಬಾಗೇವಾಡಿಗೂ ಸುರಂಗ ಮಾರ್ಗ ಇತ್ತಂತೆ, ಈಗ ಬಂದ್ ಮಾಡಿದ್ರಂತೆ ಈಗಲ್ಲ. ಅಲ್ಲಿ ಸಂಘ ಬಂದಾಗ ನೀವು ನೋಡ್ಬೋದಲ್ಲಿ.
ಅದು ನೋಡ್ಬೋದು. ಅಲ್ಲಿಂದ ಅವರು ಇದ್ದು ಸ್ವಲ್ಪ ದಿನ ಎಲ್ಲಿಗೆ ಹೋಗಿ, ಎಲ್ಲಿಗೆ ಬಾಗೇವಾಡಿ ಸಂಗಮ ಹೋಗಿ ಅಲ್ಲೋಗಿ ಇದ್ದು ಮುಂದೆ ಕಲ್ಯಾಣಕ್ಕೆ ಹೋದರು. ಅಲ್ಲೋಗಿ ಬಲದೇವ ಮಗಳು ಮದುವೆ ಆದರು. ಅವರು ಮಾದಲಂಬಿಕ ತಾಯಿ, ಮಾದಲಂಬಿಕ, ಪತ್ನಿಯ ಗಂಗಾಮಕ್ಕ ಗಂಗಾ ನೀಲ. ಅವ್ರು ಮದುವೆ ಆದ ಎಲ್ಲಿ ಗೊತ್ತಾ? ಮಂಗಳವೇಡ ಅಂತ. ಆಗ ಕರ್ನಾಟಕ ಆಗಿತ್ತು, ಈಗ ಮಹಾರಾಷ್ಟ್ರ ಇದ್ದಾರೆ. ಅಲ್ಲಿ ಯಾವ ಕುರುವು ಇಲ್ಲ ಈಗ. ಮಂಗಳವೇಡ ಅಂತ ಅಲ್ಲಿ ಅವರು ಮೊದಲು ಮದುವೆ ಆದ್ರಲ್ಲಿ ಮಂಗಳವೇಡ ಅಂತ. ಅವ್ರಿಗೊಬ್ಬ ಮಗ ಇದ್ದ, ಬಾಲಸಂಗ್ಯ ಬಸವಣ್ಣ ಅಂತ. ಮಧ್ಯಾಹ್ನ ಅವರು ನಿಧಾನಗೊಂಡರು. ಹಾಗೂ ಬಸವಣ್ಣವರ ಅಕ್ಕ ಅಕ್ಕನಾಗಮ್ಮ, ಅವರ ಯಜಮಾನ ಶಿವಸ್ವಾಮಿ ಅಂತ, ಅವ್ರ ಮಗ ಚನ್ನಬಸವಣ್ಣ ಚಿನ್ಮಯ ಜಾನಿ ಉಳ್ಳಿ ಕ್ಷೇತ್ರದಲ್ಲಿ ಅಲ್ಲಿ ಲಿಂಗಾಯಕಾಗಿದ್ದಾರೆ. ಅಲ್ಲೆಲ್ಲ ವಿಭೂತಿ ಗಿವಿ ಎಲ್ಲ ಇದು ಹೋಗಿ ನೋಡ್ಬೋದು. ಉಳಿವಿ ಧಾರವಾಡ ಹತ್ತಿರ. ಆಗ ಅವರು ಶಿಕ್ಷಣ ಕೂಡಲಸಂಗಮ ದೇವ ಜಾತ್ರೆ ವೇದ ಮುಗಿತು, ಅಲ್ಲಿ ವಿದ್ಯೆ ಕಲಿತು ಅಂತವ್ರೆ. ಅವರ ದೊಡ್ಡ ದೊಡ್ಡ ವಚನಗಳು 1400 ವಚನಗಳು ಹೆಚ್ಚಿವೆ. ಅಂಕಿತ ನಾಮ ಕೂಡಲಸಂಗಮ ದೇವ. ಕೂಡಲಸಂಗಮ ದೇವರು ಅಂದರೆ ಅವರು ಎಲ್ಲ ಕೂಡ್ಕೊಂಡು ಶಿವಶರಣ ಕೂಡ್ಕೊಂಡ್ರಲ್ಲ ಎಲ್ಲ ಅಲ್ಲಿ, ಅದಕ್ಕೆ ಕೂಡಲ ಸಂಗಮ ದೇವ ಅಂದರು. ಎಲ್ಲ ಅದೆಲ್ಲ ಕೂಡಲ ಸಂಗಮ ಅಂದರೆ ಎಲ್ಲ ಶಿವ ಜನ ಕೂಡ್ಕೊಂಡ್ರಲ್ಲ, ಅದಕ್ಕೆ ಕೂಡಲ ಸಂಗಮ ದೇವ ಅಂತ. ಅದು ಅವರ ತತ್ವ ಕಾಯಕ ದಾಸೋಹ ಸಮಾನತೆ ವಚನ ಸಾಹಿತ್ಯ ಕನ್ನಡ, ನಮ್ಮ ಸಾಹಿತ್ಯ ಕನ್ನಡ. ಅದು ಹಿಂದೆ ವೇದ ಶಾಸ್ತ್ರ ಯಾರಿಗೂ ಅರ್ಥ ಆಗ್ತಿರಲಿಲ್ಲ. ವೈದ್ಯದ ಆಗ ಅವರು ಬಹು ಸಾಮಾನ್ಯ ಜನತೆಗೆ ಅರ್ಥ ಆಗಬೇಕಂತ ಬಸವಣ್ಣನವರೇ ಒಂದು ವಚನಗಳಲ್ಲಿ ವಚನವನ್ನು ಬರೆದು, ಆ ಬರೆದು ಕಲ್ಯಾಣ ಕ್ರಾಂತಿ ಆದಮೇಲೆ ಆ ಶಿವ ಎಲ್ಲಿ ಹೋಗ್ಬೇಕು? ಹೆಂಡ್ತಿ ಬಿಟ್ಟರು, ಮಕ್ಕಳು ಬಿಟ್ಟರು, ಎಲ್ಲ ಬಿಟ್ಟರು ಮನೆಯ. ವಚನಗೋಸ್ಕರ ಅವರು ಗಂಟು ಹಾಕೊಂಡು ಕಟ್ಕೊಂಡು ಒಂದು ಕಡೆ ಶ್ರೀಶೈಲ ಹೋದರು, ಒಂದು ಕಡೆ ಉಳಿ ಹೋದರು. 3000 ಮಠ ಯಾಕೆ ಬಂತು ಅಂದರೆ, ಕಲ್ಯಾಣ ಕ್ರಾಂತಿ ಆದಾಗ 3000 ಜ ಸ್ವಾಮೀಜಿ ಹುಬ್ಳಿಗೆ ಹೋದರು. ಅಲ್ಲಿ ಒಬ್ಬ ಜಂಗಮ ಉಳ್ಕೊಂಡ್ರು, ಮುಂದಕ್ಕೆ ಉಳಿಗೆ ಹೋದರು. ಆ ಉಳ್ಕೊಳ್ಳೋದಕ್ಕೆ 3000 ಮಠ ಅಂತ ಅದು ಕಿತ್ತೂರು ಚೆನ್ನಮ್ಮ ಕಟ್ಸ್ಕೊಟ್ಟಿರೋದು ಅಲ್ಲ.
ಉಳ್ಳಿವಿಲಿ ಫೆಬ್ರವರಿ ನಡೀತದೆ. ಚನ್ನಬಸವೇಶ್ವರ ಇದೆ, ಗದ್ಗೆ ಇದೆ, ವಿಭೂತಿ ಗವಿ ಇದೆ, ಅಕ್ಕ ನಾಗಮ್ಮದು ಇದಿದೆ, ಚಿನ್ಮಯಿ ಮತ್ತು ಕೊಳ ಇದೆ. ಒಂದು ಕೊಳ ಇದೆ ಚಿನ್ಮಯಿ. ಓಂ ನಮಃ ಶಿವಾಯ ಅಂದರೆ ಅದು ಉಗ್ತದಲ್ಲಿ ಉಗ್ತದೆ. ಆ ನೀರನ್ನು ಕುಡಿದು ದಮ್ಮಿದ್ರೆ ದಮ್ಮು ಹೋಯ್ತದೆ. ದೊಡ್ಡ ಪವಿತ್ರವಾದ ನಾಡು ಉಳ್ಳಿವಿ ಕ್ಷೇತ್ರ. ಧಾರವಾಡದಿಂದ ಹೋಗ್ಬೋದು. ನಾಳೆ ದಿನ ಬಸವ ಪಂಚಮಿ ಇದೆ. ಅದೊಂದು ದಯಮಾಡಿ ಎಲ್ಲ ನಮ್ಮ ಜಿಲ್ಲಾ ಬಸವ ಕೇಂದ್ರ ವತಿಯಿಂದ ನಾವು ಬನ್ನೂರು ರಸ್ತೆ ಬುಳ್ಳಪ್ಪನ ಅಧ್ಯಕ್ಷತೆಯಲ್ಲಿ ನಾ ಕಾರ್ಯಕ್ರಮ ಮಾಡ್ತೀವಿ. ಬಸವ ಪಂಚಮಿಯ ಬಸವಣ್ಣವರ ಲಿಂಗೈಕ್ಯ ದಿನ ಎಲ್ಲ ಸಂಘ ಸಮಾಜದವರು ಒಂದು ಭಾಗವಹಿಸಬೇಕೆಂದು ನಾವು ಮಂಡ್ಯ ಜಿಲ್ಲೆಯ ಬಸವ ಕೇಂದ್ರ ಸಂಘದ ಪರವಾಗಿ ನಾವು ಒಂದು ಮನವಿ ಮಾಡಿಕೊಂಡು ಬಸವಪ್ರಿಯ ನಾಗರಾಜು ಹಾಗೂ ಮಂಡ್ಯ ಜಿಲ್ಲೆಯ ಎಲ್ಲ ಮಠಗಳಲ್ಲಿ ಒಂದು ಬಸವಣ್ಣವರ ಬಸವ ಪಂಚಮಿ ಲಿಂಗೈಕ್ಯ ದಿನ ಆಚರಣೆ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ. ಹಿಂಗೆ ಹಿಂದೆ ಬಸ್ ಹೆಂಗೆ ಮಾಡ್ತೀರಿ ಇದೇ ಥರ ನೀವು ಎಲ್ಲ ಮನೆಗಳಲ್ಲಿ ಹಂಗೂ ಆಗದೆ ನಿಮ್ಮ ಮನೆ ಮನೆಯಲ್ಲಿ ಫೋಟೋ ಇಟ್ಕೊಂಡು, ಮಠ ಇಟ್ಕೊಂಡು ಹಾಗೂ ಮಠಗಳಲ್ಲಿ ಸಂಘ ಸಂಸ್ಥೆಯಲ್ಲಿ ಬಸವಣ್ಣ ಫೋಟೋ ಮಡಗಿ ಬಸವ ಪಂಚಮಿ ಅಂತಲೂ ಒಂದು ಅವರಿಗೆ ಆಚರಣೆ ಮಾಡಿ ಅಂದರೆ ಅವ್ರಿಗೆ ಬಸವಣ್ಣನಿಗೆ ಸಲ್ತದೆ ಇದು. ನಮ್ಮ ಸಮಾಜಕ್ಕೊಂದು ಗೌರವ ಇದು. ಅದಕ್ಕೆ ನಿಮ್ಮ ಏನಾರು ರಾಜಕೀಯ ಆಗಬೇಡಿ. ಅದು ನೀವೆಲ್ಲ ಮಠಾಧೀಶವರು, ವಿರಕ್ತ ಮಠಗಳು, ಹಿಂದೂ ಮಠಗಳು ಎಲ್ಲ ಸೇರಿ ಸಂಘ ಸಂಸ್ಥೆಗಳು ಸೇರಿಕೊಂಡು ನಾಳೆ ಸಹ ಬಸವ ಪಂಚಮಿ ಆಚರಿಸಬೇಕೆಂದು ನಾವು ಮಂಡ್ಯ ಜಿಲ್ಲಾ ಅಧ್ಯಕ್ಷರ ನಾಗರಾಜು ತಮ್ಮಲ್ಲಿ ಶರಣು ಬಂಧುಗಳಿಗೆ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನಾಳೆ 11:30ಗೆ ನಾವು ಬುಳ್ಳಪ್ಪನವರ ಅವರ ಅಧ್ಯಕ್ಷತೆಯಲ್ಲಿ ನಾವು ಬಸವ ಪಂಚಮಿಯನ್ನು ಆಚರಿಸಬೇಕೆಂದು ನಾವು ಅಪೇಕ್ಷೆಪಟ್ಟು ಎಲ್ಲವೂ ನಮ್ಮ ಸಮಸ್ತ ನಾಗರಿಕ ಬಂಧುಗಳಿಗೆ, ಅಭಿಮಾನಿಗಳಿಗೆ ಶರಣಾರ್ಥಿಗಳು. ಬಸವಣ್ಣವರು ಇಂದಿಗೂ ಅಂದಿಗೂ ಎಂದೆಂದಿಗೂ ಮರೆಯದ ನಮ್ಮ ಅಪ್ಪ ಬಸವಣ್ಣವರು ಅಂತ ನಾವು ತಿಳಿಸಿ ಶರಣಾರ್ಥಿಗಳು.